ಪ್ರಬಂಧ ತೆನಾಲಿ ರಾಮಕೃಷ್ಣ. ತೆನಾಲಿ ರಾಮಕೃಷ್ಣನು ಆಂಧ್ರ ಪ್ರದೇಶದಲ್ಲಿನ ತೆನಾಲಿ ಎಂಬ ಹಳ್ಳಿಯಲ್ಲಿ ಜನಿಸಿದನು. ರಾಮಕೃಷ್ಣನ ತಂದೆಯ ಹೆಸರು ಗಾರ್ಲಪಾಟಿ ರಾಮಯ್ಯ. ಇವರನ್ನು ತೆನಾಲಿ ಚಿಕ್ಕವನಿದ್ದಾಗಲೇ ಕಳೆದುಕೊಂಡನು. ರಾಮಕೃಷ್ಣನ ಹೆಂಡತಿಯ ಹೆಸರು ಶಾರದಾದೇವಿ, ಮಗ ಭಾಸ್ಕರ ಶರ್ಮ ಮತ್ತು ಮಗಳು ಅಮೃತಾದೇವಿ. ರಾಮಕೃಷ್ಣ ಬಹಳ ಬುದ್ಧಿವಂತನಾಗಿದ್ದನು ಮತ್ತು ಚಾಣಾಕ್ಷನಾಗಿದ್ದನು. ರಾಮಕೃಷ್ಣನು ವಿಜಯನಗರದ ರಾಜ ಕೃಷ್ಣದೇವರಾಯನ ಆಸ್ಥಾನ ಕವಿಯಾಗಿದ್ದನು. ರಾಮಕೃಷ್ಣ ತೆಲುಗು ಭಾಷೆ ಕವಿ, ವಿದ್ವಾಂಸ, ಚಿಂತಕ ಮತ್ತು ವಿಜಯನಗರದ ರಾಜನ ಆಸ್ಥಾನದಲ್ಲಿ ವಿಶೇಷ ಸಲಹೆಗಾರನಾಗಿದ್ದನು. ರಾಮಕೃಷ್ಣನು ಕಠಿಣ ಪರಿಸ್ಥಿತಿಯನ್ನು ಬಹಳ ಸುಲಭವಾಗಿ ಬಗೆಹರಿಸುತ್ತಿದ್ದನು. ರಾಮಕೃಷ್ಣನು ತೆನಾಲಿ ಎಂಬ ಗ್ರಾಮದವನಾಗಿದ್ದರಿಂದ ಇವನನ್ನು ತೆನಾಲಿ ರಾಮಕೃಷ್ಣ ಎಂದು ಕರೆಯುತ್ತಿದ್ದರು ಮತ್ತು ತೆನಾಲಿ ರಾಮಲಿಂಗ ಎಂದೂ ಕರೆಯುತ್ತಿದ್ದರು. ತೆನಾಲಿ ರಾಮನ ಕತೆಗಳೆಂದರೆ ಮಕ್ಕಳಿಗೆ ತುಂಬ ಇಷ್ಟ. ತೆನಾಲಿ ರಾಮಕೃಷ್ಣನು 5 ಆಗಸ್ಟ್ 1528ರಲ್ಲಿ ವಿಜಯನಗರದ ಸಾಮ್ರಾಜ್ಯದಲ್ಲಿ ಮರಣ ಹೊಂದಿದನು.